ನಿನಗೆ ಸುಮಾರು ಮಾಡಿ ಮಾತಾಡ್ತನಪ್ಪ ಅಂದ್ರೆ ನೀ ನಿನಗೆ ಬಟ್ಟೆ ಮಾಡ್ತನಪ್ಪ ಅಂದ್ರೆ ನನಗೆ ಎಟ್ಟಾಗಿರ್ತಾವೆ ಕಡೆ ಎಟ್ಟಾಗಿ ಮುಖಕ್ಕೆ ಮಸಿ ಪಡಿಬೇಕ ಮೊದಲು ಏನ್ ಮಾಡ್ಕೋಬೇಕು ನಾನು ನಿಮ್ಮ ಕೈಗೆ ಹಚ್ಕೋಬೇಕು ಎಳೆಯು ನಿನ್ನದಾನ ಇಳೆಯು ನಿನ್ನದಾನ ಹೌದು ಎತ್ತು ನಿನ್ನದಾನ ಬಿತ್ತು ದಾನ ಎತ್ತು ನಿನ್ನ ದಾಣ ಬಿತ್ತು ನಿನ್ನ ದಾಣ ಸುಳಿದು ಸೂಸುವ ಗಾಳಿಯು ದಾನ ದಾನ ದಾಣ ನಿನ್ನ ದಾನವನ್ನುಂಡು ಅನ್ಯರನ್ನು ಹೊಗಳುವ ಕುಣಿಗಳನ್ನ ಏನೆಂಬೆ ರಾಮನಾಥ ಗುರುವೇ ಏನಂಬೆ ರಾಮನಾಥ ಅಂತ ಹೇಳದ ಶರಣ್ರು ಅದಕ್ಕ ರೀಪಾ ಇವತ್ತಿನ ಪಾಮಲ್ದಿನ್ನಿ ಗ್ರಾಮದ ಹೌದು ಶಿವಸಿದ್ಧ ಶ್ರೀ ಬೀರಣ್ಣ ದೇವರವನ್ನ ಮಹಾಮಂಟಪದೊಳಗ ಹೌದು ಏನ್ ಆಗ್ಯದ್ರಿ ಅಪ್ಪ ಇಲ್ಲೇ ಸುಮ್ಮಪ್ಪ ಸುಮ್ಮ ಹಾಲ ಕುರುಗಾರರ ಒಂದ ಹೌದು ಜಾತ್ರೆ ನಿಮಿತ್ತವಾಗಿ ಜಾತ್ರೆ ನಿಮಿತ್ತವಾಗಿ ಏನ್ ಹೌದಾ ಇಲ್ಲಿತನ ಹೌದ್ ಆಗಿ ಬಂದದ್ರಿಪ ಸಾಗಿ ಬಂದೈತಿ ಈ ಕುರುಗಾರ ಹಬ್ಬದ ಮತ್ತು ಅಂಬಲಿ ಹಾಲಂಬಲಿ ಜಾತ್ರೆ ನಿಮಿತ್ತವಾಗಿ ಹೌದು ಎಲ್ಲಾ ನನ್ನ ಶ್ರದ್ಧೆಯ ತಾಯಿ ತಂಗಿಯರೇ ಮತ್ತು ಗುರುಬಂಧುಗಳೇ ಹೌದ್ ಹೌದ್ರಿಪ್ಪ ಈ ಭಗವಂತನ ಶಿವನಾಮ ಸ್ಮರಣೆ ಒಳಗ ಆ ಶಿವನಾಮ ಸ್ಮರಣೆಯನ್ನ ಸವಿಯೋಗೋಸ್ಕರವಾಗಿ ಆಗಮಿಸಿರತಕ್ಕಂತ ಹಿರಿಯರೇ ಮತ್ತು ತಾಯಿ ತಂದೆಯರೇ ಅವರಿವರೆನ್ನದೇ ಕಲಾ ಕಾರ್ಯಕ್ರಮದೊಳಗ ನನ್ನ ಸುತ್ತಿನ ಮತ್ತು ನೆರೆಹಳ್ಳಿಗಳಿಂದ ಆಗಮಿಸಿರತಕ್ಕ ಕಲಾವಿದರೆ ಹೌದು ಹೌದ್ರಿಪ್ಪ ಹೌದು ಗುರುರುಂದರೆ ಮತ್ತು ಅತ್ಯಂತ ಪ್ರೇಮದಿಂದ ಶಿವಯೋಗಿ ಅಮೋಘ ಸಿದ್ದೇಶ್ವರ ನಾಮಾಮೃತದೊಳಗ ಹೌದು ಆ ಕಲಾ ಗಾಯನ ಸಂಘದಾಗ ಒಳ್ಳೆಯ ಉತ್ತಮ ಮತ್ತು ಅನೇಕ ಮಹಾತ್ಮರ ಶರಣರ ಈ ಅನುಭವದ ಅಧ್ಯಾತ್ಮದ ಸಾರವನ್ನ ಸಂಭಾಷಣೆ ಮಾಡುವ ಯಾರಿಯರು ಮತ್ತು ಅಣ್ಣನ ಸ್ವರೂಪಿಗಳು ಆಗಿರತಕ್ಕಂಥ ರಾಜಾಪುರ ಗ್ರಾಮದ ನನ್ನಪ್ಪ ಹಾಲಸಿದ್ದೇಶ್ವರ ಡೋಳಿನ ಕಲಾ ಸಂಘದ ಮುಖ್ಯ ಸಂಭಾಷಣೆಕಾರರಾಗಿರತಕ್ಕಂಥ ರಾಮನ್ ಮಾಸ್ತರ್ ಅವರಿಗೂ ಸುದೀಕ ನನ್ನ ಪ್ರೇಮದ ಮತ್ತು ಭಕ್ತಿಯ ನಮನಗಳನ್ನು ಹೇಳುದರ ಜೊತೆಗೆ ಹೌದ್ ಹೌದ್ರಿಪ್ಪ ಈ ಎರಡನೇ ಸಂದದ ಪ್ರಾರಂಭಕ ಮೊದಲ ಮೊದಲ ಏನ್ ಮಾಡ್ಬೇಕಿರಿಪ್ಪ ಇನ್ನ ಯಾರು ಊಟ ಮಾಡಿಲ್ಲ ಅವ್ರಿಗೆ ಮಾಡ್ರಿ ಹೇಳಕ್ ಹೋಗ್ಬೇಕ ಮಾಡ್ರಿಪಟ ಮಾಡ್ರಿ ಮಡಿಗೆ ಹೌದೌದು ಇರ್ಲಿ ಮಾಡು ಕಾರ್ಯನ ಹಂತ ಹೌದಾವ ಅವ್ರು ಮಾಡಿ ಹೋದ್ರು ಸುದೀಕ ಇದು ಹಬ್ಬ ಐತಿ ಹಾ ಹಾ ಅವ್ರಿಗೇ ಹಬ್ಬ ಮತ್ ಮಾಡಿ ಮ್ಯಾಲ ಹೋಗತಕ್ಕ ಹಾಡ್ಕಂದ್ರ ಸುದೀಕ ಈ ಹಬ್ಬ ಅವರಿಗಾಗಿ ಏನ್ರೀ ಈ ಭಕ್ತ್ರಿಗಾಗಿ ಹಾಕ್ಬೈತಿ ಅವ್ರಿಗಾಗಿ ದೇವರಿಗೆ ಭಕ್ತ್ರು ಹಾಕಿದಾಗ ದೇವ್ರ ಹಬ್ಬ ಐತಿ ಹಾ ಹಾ ಹಿಂಗೆ ಬಂದ್ರೇನು ಈಗ ನೀ ಮೈಕ್ ಮೊದಲು ಸರಿಯಾಗಿ ಇಡಿ ವಿಷಯ ಯಾವುದು ಕೊಟ್ರು ಅವ್ನ ಕೈಯಾಗತ್ತೆ ಹಬ್ಬ ನೀ ಇದನ್ನು ತುವ ಇದನ್ನ ತುವು ಸುಮ್ಮ ಉಪರಚ್ಬೇಡ ಹೇಳೋ ಮಾತು ಏನೈತೆ ಅಂದ್ರೆ ಏನ್ರಿಯಪ್ಪ ತಮ್ಮೆಲ್ಲರನ್ನು ಉದ್ದೇಶಿಸಿ ದೇವರು ಮತ್ತು ಭಕ್ತರ ವಿಷಯವನ್ನ ಪ್ರಾರಂಭಿಕವಾಗಿ ನಮ್ಮ ಬೀರ ಸಿದ್ದೇಶ್ವರ ಕಮಿಟಿ ಹಿರಿಯರಾಗಿರ್ತಕ್ಕಂಥವರು ಸಿದ್ದಾಪ್ ಕಾಕಾ ಡಬಾಸ್ಗಳ ವಿಷಯ ಇಟ್ಟು ಹೋದ್ರು ಹೌದ್ ಹೌದ್ರಿ ಸಿದ್ದಾಪ್ ಕಕಾ ಡಬಾಸ್ಗಳ ದೇವರ ವಿಷಯನ್ನ ನಾವು ಹಿಡ್ಕೊಂಡ ಬಹಳ ಅಂತ ವಿಷಯನ್ನ ಸರಿಜೋಡಿ ಹಾಡುವಂತ ಈ ಅಖಂಡ ಕರ್ನಾಟಕದೊಳಗ ನಮ್ಮ ಉತ್ತರ ಕರ್ನಾಟಕದ ಕೀರ್ತಿ ಒಳಗ ಆ ಕೀರ್ತಿ ಪತಾಕಿಯನ್ನ ಹಾಲು ಮತ್ತ ಶಿವಸ್ಥಾನ ಸೇವೆ ಒಳಗ ಹಾಡಿ ಹರಿಸಿರತಕ್ಕಂತ ಹಿರಿ ಕಲಾವಂತರು ಹೌದ್ ಹೌದ್ರಿಪ್ಪ ನಮ್ಮ ಕಲ್ಮೇಶ್ ಸರ್ ಭಾಗಕ್ಕ ಅಥವಾ ನಾವು ಹಿಡ್ಕೊಂಡ ಭಕ್ತರ ವಿಷಯ ಬಿಟ್ಟಿದ್ದೀವಿ ಬಿಟ್ಟರೆ ಹೌದ್ ಕಲ್ಮೇಶ್ ಸರ್ ಭಕ್ತರ ವಿಷಯನ ಮಾತಾಡಿದ್ರು ಮಾತಾಡಿದಪ್ಪ ಭಕ್ತರ ವಿಷಯನ ಮಾತಾಡಾರ ಅದ್ರೊಳಗೆ ಒಳಗೆ ಏನಾಗೈತೆ ತಿಳ್ಕೊಂಡ್ರಿ ನೀವು ವಿಷಯ ನಮಗೆ ಕೇಳ್ತಾರ ದೇವ್ರ ಹಿಡ್ಕೊಂಡ್ರಿ ಏನ್ ವಿಷಯ ಬೆಳೆಸಿರಿ ಯಾಕ್ರಿ ಬೀನಡಿ ಕಕ್ಕ ದೇವ್ರ ವಿಷಯ ಹಿಡ್ದ್ರಿ ನೀವ್ ಏನ್ ವಿಷಯ ಬೆಳೆಸಿರಿ ಸರ ವಿಷಯ ಆ ಸಮಯದ ಅಭಾವದಿಂದ ಒಂದು ಹಿಡ್ಕೊಂಡು ಹೋಳಾಗ್ರಂದಾಗ ನೀವೇ ಪ್ರಾರಂಭಿಕ ಅಂದ್ರೆ ಹಿಡ್ಕೋತಿದ್ರಿ ಬೇಡ ನಾವೇ ಹಿಡಕೋ ಪ್ರಾರಂಭ ಅಂತ ಇಲ್ಲಿ ಇಟ್ಟದಿ ಹೆಂಗದಾರ ಹೆಂಗದಾರ ನಾ ದೇವರ ವಿಷಯ ಹಿಡ್ಕೊಂಡೆ ಭಕ್ತರ ವಿಷಯ ನೀವು ಮಾತಾಡಿದ್ರಿ ಮಾತಾಡ್ರಿ ಭಕ್ತರ ವಿಷಯಕ್ಕೆ ಪ್ರೀತಿ ಏನ್ ಹಾಕಿ ಕೊಟ್ರಿ ಅದ ಅವ್ರಿಗೆ ಕೂಡ್ರಿ ಭಕ್ತ ಈ ಶಬ್ದದ ಅರ್ಥ ಅಥವಾ ವಿಶ್ಲೇಷಣೆ ಈ ಜನರಿಗೆ ಏನು ಕೊಟ್ಟರು ನೀವು ಬಹಳ ಕೆಟ್ಟ ಒಳಗೆ ಹೋದ್ರ ಕರೆ ಅವರೆಲ್ಲ ಒಂದು ಆಧಾರ ಇಲ್ಲವ ಶಿಕ್ಷಕ ಅಥವಾ ಗುರು ಹೌದು ಹೌದು ಶಿಕ್ಷಕ ಅಂದ್ರೆ ಏನು ಉಪಾಧಿಯಲ್ಲಿ ಶಿಕ್ಷಣ ಬೀರುವಂತ ಹೌದು ಹೌದು ಶಿಷ್ಯರ ಅಥವಾ ವಿದ್ಯಾರ್ಥಿಗಳ ಕರ್ಮವನ್ನು ಕಳೆಯುವಂತ ಶಿಕ್ಷಕ ಅಂತಂದ್ರು ಹೌದು ಇನ್ನು ಗುರು ಗು ಅಂದ್ರೆ ಕತ್ರದ ನಿವಾರಣೆ ಮಾಡವ್ನೇ ಗುರು ಇದು ಒಂದು ಅರ್ಥ ಹೌದಾ ಹೌದು ಭಕ್ತನ ವಿಶ್ಲೇಷಣೆ ಏನು ಕೊಟ್ರಿ ಜನರಿಗೆ ಬೇಕಲ್ಲ ದೇವರ ವಿಷಯ ನಾವು ಮಾತಾಡಿದ್ವಿ ಮಾತಾಡೋಕ ಇನ್ನ ಇಲ್ಲ ನಾವು ವಿಷಯ ಹಿಡ್ಕೊಂಡಿವಿ ಹೌದ್ ಈಗ ಪ್ರಾರಂಭಿಕಾಗಿ ಮಾತಾಡ್ಬೇಕಾಗೈತಿ ಕೇಳ್ರಿ ಇನ್ನೊಂದು ವಿಷಯ ದೇವರಿಗೆ ರೋಗ ಹತ್ತಿ ಮಾರೋಗ ಕುಷ್ಟ ರೋಗ ಹತ್ತಿ ತತ್ತಾ ದೇವರಿಗೆ ಮಾರೋಗ ಮಾರೋಗ ಹತ್ತಿ ತತ್ತಾ ಹೌದು ರೋಗ ಧಾಮಾಜಿ ಕಳದಂತ ಅದಕ್ಕೆ ಮೊದಲ ದಾಮಾಜಿ ಇದ್ದ ದಾಮಾಜಿ ಧಾಮಾಜಿ ಪಂತ ಆದಂತ ಹಾ ಆ ದೇವರ ಮುಂದೆ ಬಂದ ತನ್ನ ಹೆಂತಿ ಹೊಟ್ಲಿ ಇದ್ದಂತ ಆ ಏಳು ತಿಂಗಳ ಕೂಸಿಗೆ ಹತ್ತು ಇನ್ನೊಂದು ಮಾಸ್ಟರ್ ಏನ್ರೀ ಅಪ್ಪ ಬೀಮಾ ಮಾಸ್ಟರ್ ಆಕಡೆ ನಮ್ಮ ಸರ್ ಮಾತಾಡಿದ ಮಾತು ನೆನಪಿಗೆ ತರ್ತೀವಿ ಕೇಳ್ರಿ ಹೇಳ ದಾಮಾಜಿ ಪಂಥ ದೇವ್ರ ಹೇಳಿದ್ರಂತ ಏನಂತ ಇವನು ಅಥವಾ ಇವಾಗ ಹತ್ತಿದ ರೋಗ ನಿವಾರಣೆ ಆಗ್ಬೇಕಾರ ಏಳು ತಿಂಗಳು ಬಸ್ರಿ ಇರ್ಬೇಕು ಹೌದು ಆ ಕೋಶಿನ ಹೊಟ್ಟೆ ಇದ್ದಂತ ತಾಯಿ ಹೊಟ್ಟೆ ಹೊರದ ಆ ಹೊಟ್ಟೆಯಾಗಿರ್ತಕ್ಕಂತ ಕಳ್ಳನ ತಂದು ಏನ್ ಮಾಡ್ಬೇಕು ಆದ್ರ ನೆತ್ರ ಹಚ್ಚಿರಂದ್ರ ಇವನು ಮಾರೋಗ ನಿವಾರಣೆ ಆಕತ್ತಂದಾಗ

ಆ ಏಳು ತಿಂಗಳ ಗಟ್ಟಿಸಿ ಹೋಗ್ಯಾವ ಅಲ್ಲಿ ಯಾಕೆ ಹುಡುಕಾಡ್ತಿರಿ ತಗೋರಿ ಕೊಡ್ಬಲ್ಲ ನಂದ ಹೊಟ್ಟೆ ಕೋನ ಹಚ್ಚರಿ ಪರಮಾತ್ಮ ಗಂದ್ರತ್ತ ಸರ ನೀವು ಇದ್ರೆ ಹೆಂಗಪ್ಪ ಅಂದ್ರೆ ನೀವ್ ಹೆಂಗದ್ರಿ ಅಂದ್ರ ಒಬ್ಬ ಶಾಲೆ ಒಳಗೆ ಶಿಕ್ಷಕರು ಇದ್ದಂಗ ಹಾ ಹಾ ಶಾಲೆ ಒಳಗ ಶಿಕ್ಷಕರು ನಮ್ಮಂತ ಸಾವಿರಾರು ಮೇಳಗಳಿಗೆ ಸಾಹಿತ್ಯ ಬರುತ್ತ ಬರೆದು ಕೊಡ್ತಕ್ಕಂತ ಮತ್ತು ಶಿಷ್ಯರ ಬಳಗ ಬಂದಿರತಕ್ಕಂತ ಒಬ್ಬ ಶ್ರೇಷ್ಠ ಗುರುವಿನ ಸ್ಥಾನದಾಗ ನೀವಿದ್ದೀರಿ ಹೌದ್ ಹೌದ್ ನೀವ ಮತ್ತ ತಿರ್ಗಾಡಿ ಮಾಡಾಕ್ರಿ ಅಂದ್ರ ಹುಡುಗರು ತಿರ್ಗಾಡಿ ಮಾಡ್ಲಾಕ್ರಿಪ ನಿಮ್ಗೆ ಮನೆಯ ಹೊಕ್ಕಲಿ ಆಗತ ಗೊತ್ತಿಲ್ಲ ಅಂದ್ರ ವಿಷಯ ಏನ್ ಮಾತಾಡುದು ಏನ್ ಮಾತಾಡುವತ್ರಿ ನೋಡ್ರಿ ಇರ್ಲಿ ಮಾತಿನ ಮರಾಟೊಳಗೆ ಇನ್ನೊಂದು ಮಾತು ಹೇಳಿದ್ರು ಸರ್ ಏನತ್ರಿ ಯಾವಾಗ ಖುಷಿನ ಆ ಹೆಂಡತಿ ಹೊಟ್ಟಿ ಹರಿದ ತಂದು ನೆತ್ರ ಕೂಸಿ ಆ ಪರಮಾತ್ಮ ಹಚ್ಚಿದ್ರು ಅವಾಗ ಪರಮಾತ್ಮ ಆರೋಗ್ಯ ತೊಳಕೊಂಡ ತಥಾಸ್ತು ಅಂತ ಆಶೀರ್ವಾದ ಕೊಟ್ಟು ಹೊಡಮಳಿ ಹೆಂಗ ಹೊಟ್ಟಲಿ ಹೊಟ್ಟಿದ್ರು ಹಂಗ ಗರ್ಭವನ್ನ ಹರಿದಂತ ಹೊಟ್ಟಿಯನ್ನು ಮತ್ತೆ ಕೂಡಿಸಿದ ಅವ್ರ ಮಗ ಅವ್ರಿಗೆ ಹುಟ್ಟಿದ ದಾಮಾಜಿ ಹೋಗಿ ದಾಮಾಜ್ ಹೌದು ಅವಾಗ ಪರಮಾತ್ಮ ಏನಾದಂತ ಹೋಗಿ ನಿರ್ಗುಣ ಆಗಿ ಅವ್ರಿಗೆ ಆಶೀರ್ವಾದ ಮಾಡಿದ ಅಂತ ಹೇಳಿರಿ ನೀವು ಎಲ್ಲಿ ಬಂದ್ರು ಮತ್ತ ಏನು ನಿರ್ಗುಣ ಹೋಗಿ ಸಗುಣ ಹೋಗಿ ಪರಮಾತ್ಮ ನಿರ್ಗುಣ ಆಗೋಕ್ಕಿಂತಲೂ ಹೌದು ತಾಡೆ ಕರೆ ಕರೆಕ್ಟ್ ಮಾತಾಡ್ರಿ ಕರೆ ಮಾತಾಡ್ರಿ ಈ ಗೋಕಾಕ ಭಾಗದಾಗ ನಾವು ಕಾರ್ಯಕ್ರಮ ಮಾಡಬೇಕಪ್ಪ ಅಂತಂದ್ರಿ ಅದು ಒಂದ್ ಸ್ವಲ್ಪ ಭಯಾನ ಜಾಸ್ತಿ ಬಾರಿ ಅಚ್ಚರಿ ಮಾಡ್ಬೇಕ್ರಿ ಯಾಕಪ್ಪ ಅಂತಂದ್ರ ಯಾಕ ಹದಿನೆಂಟು ಪುರಾಣಗಳನ್ನು ಆರು ಶಾಸ್ತ್ರಗಳನ್ನು ಹೌದು ಹೌದ್ ವೇದ ಪುಣಿ ಓದಿಕೊಂಡು ಚಿತ್ರರ ಒಂದ ಭಂಡಾರದ ಒಡೆಯರ ಅನೇಕ ನಾಡಿನ ಸಂತರ ಎಲ್ಲ ಒಂದು ಅನುಭವ ಸಾರವನ್ನ ಹರಕೊಂಡು ಕುಡಿದಿರತಕ್ಕಂಥವ್ರು ಅದ್ರೊಳಗೆ ಮಾರ್ಗಪ್ಪ ಅಂತಂದ್ರೆ ಮೊದಲ ಈ ಭಾಗಕ್ಕೆ ಅಲರ್ಜಿ ಹೌದು ಹೌದು ಮಾರ್ಗ ಅಂದ್ರೆ ಅಲರ್ಜಿ ಬಾಳ್ರಿ ಹೌದು ಮತ್ತೆ ಅಂತಾದ್ರಾಗ ನಾವು ಬಂದ ಈ ಮಾರ್ಗವನ್ನು ಬೆಳೆಸುವಂತ ಭಾವ ನಮ್ ನಿಮ್ಮಲ್ಲಿ ಬರ್ಬೇಕಂತ ತಿಳ್ಕೊಂಡ ಹೌದಾ ಕೇಳ್ಬೇಕಂತ ತಿಳ್ಕೊಂಡ ಹವ್ಯಾಸಿ ಕಲಾವಂತರನ್ನು ಇಲ್ಲಿ ಕಾರ್ಯಕ್ರಮ ಮಾಡಾಕತ್ತರ ದೇವರು ಮತ್ತು ಭಕ್ತರ ತಕ್ಕಂತ ವಿಷಯಕ್ಕೆ ಅನುಗುಣವಾಗಿ ಹೌದಾ ದೇವರ ಪಾಲ ನಮಗೆ ಬಂದದ ಬಂದೈತ್ರಿ ಅಪ್ಪ ದೇವರು ಅಂದ್ರೆ ಯಾರಿಗೆ ಅನ್ಬೇಕು ಮತ್ತು ದೇವರ ಅರ್ಥ ಏನು ಕೊಡ್ತದ ಹಾ ಹಾ ಹೇಳ್ರಿಯ ನಮ್ಮ ಮನೆಯ ಹುಟ್ಟಿ ನನ್ನ ಬಾಯಿ ಅಂತ ಹೇಳುವಂತದಲ್ಲಿಸ್ತಾರ ಎಷ್ಟೋ ವೇದಿಕೆ ಒಳಗ ದೇವರ ಅರ್ಥಗಳನ್ನು ಕಲಾವಿದನ ಅರ್ಥಗಳನ್ನು ಹೌದಾ ಈಗಾಗಲೇ ಶಿಕ್ಷಕ ಗುರು ಅನ್ತಕ್ಕಂತ ಹೇಳಿದೀವಿ ಎಲ್ಲಾ ವಿಷಯಗಳನ್ನ ವಿಶ್ಲೇಷಣೆಯನ್ನ ಮಾಡ್ಯಾರ ಏನೋ ಗಡಬಿಡಿಗೆ ಬಿದ್ದ ಅವಸರ ಮಾಡ್ಯಾರ ಮಾಡ್ಯಾರ ಇರ್ಲಿ ದೇವ ದೇವರು ಅನ್ತಕ್ಕಂತ ಈ ಮೂರ ಅಕ್ಷರದೊಳಗ ನಿಜವಾಗಿರತಕ್ಕಂಥ ದೇಹ ಆ ದೇವರಿಗಿಲ್ಲ ಇದು ದೇ ಅನ್ನತಕ್ಕಂತ ಒಂದು ಅಕ್ಷರ ಮೊದಲು ಹೌದು ಹೌದು ಪರಮಾತ್ಮಗ ಇಂತಾದ ಒಂದು ಸ್ಥಿರವಾಗಿರತಕ್ಕಂಥ ದೇಹ ಪರಮಾತ್ಮಗಿಲ್ಲ ಎಲ್ರಿಪ್ಪ ಹೌದು ಭಗವಂತಗಿಲ್ಲ ಇನ್ನ ದೇಹ ಓ ವರ್ಣ ವರ್ಣ ಆ ಪರಮಾತ್ಮಗ ಅಂದ್ರೆ ಭಗವಂತನಿಗೆ ನಿಜವಾಗಿರತಕ್ಕಂಥ ಅಥವಾ ಸ್ಥಿರವಾಗಿರತಕ್ಕಂಥ ಅಥವಾ ಒಂದೇ ತರ ಆಗಿರತಕ್ಕಂತ ವರ್ಣ ಅಥವಾ ಬಣ್ಣ ಅವನಿಗೆ ಎಲ್ರೇಪ್ಪ ಇಲ್ಲ ಹೌದು ಹೌದು ಇನ್ನ ರೂ ಅಂದ್ರ ರೂಪ ರೂಪ ಪರಮಾತ್ಮಗ ನನ್ನಪ್ಪ ಶಿವಸಿದ್ಧ ಶ್ರೀ ಬೀರದೇವರೇ ಆಗ್ಲಿ ಹೌದ ಶಿವಯೋಗಿ ಅಮೋಘ್ರೇ ಆಗ್ಲಿ ಸೋಮಲಿಂಗ್ ಮಹಲಿಂಗರಾಯರೇ ಆಗ್ಲಿ ವಿಶೇಷವಾಗಿ ಅವನಿಗೆ ಇಂಥದೇ ಅಂತ ಒಂದು ರೂಪ ಎಲ್ರಿ ಇಲ್ಲ ವಿಷ್ಣು ಪರಮಾತ್ಮ ದಶಾ ಅವತಾರಗಳನ್ನ ಧಾರಣ ಅಂದ್ರೆ ಪರಮಾತ್ಮ ಹತ್ತು ಅವತಾರ ಧಾರಣ ಅಂತ ಹೇಳ್ತೀವಿ ಒಂದ್ ಅವತಾರದಾಗ ಕೋರ್ಮ ಮತ್ಸ್ಯ ವರಹ ವಾಮನ ನರಸಿಂಹ ರಾಮ ಪರಶುರಾಮ ಹಿಂಗ್ ಸಾಕಷ್ಟು ಅವತಾರಗಳನ್ನ ಧಾರಣ ಮಾಡಿಕೊಂಡ್ರ ಈಗ ಮತ್ಸ್ಯ ಅಂದ್ರೆ ಏನು ಮೀನ ಹ ಅವನಿಗೆ ಅಲ್ಲಿ ಇಂತದ ರೂಪ ಐತೆ ತನ ನಾವು ಗುರುತ ಹೆಡಕ್ಕೆ ಆಗತದನ ಆಗೋದಿಲ್ಲ ರೀ ಅಪ್ಪ ವರಹ ಅವತಾರಪ್ಪ ಅಂದ್ರೆ ಹಂದಿ ಹಂದಿ ಅವಂದು ಆಗೋದಿಲ್ಲ ಈ ಅಲ್ಲಿ ರೂಪ ಹಂಗಿತ್ತ ಮತ್ತೆ ಇಲ್ಲಿ ಐತೆ ಅಂದ್ರೆ ನಿಜವಾಗಿ ಇರತಕ್ಕಂತ ರೂಪ ಅವನಿಗೆ ಐತೆನ ಇಲ್ಲ ರೀ ಅಪ್ಪ ಇಲ್ಲ ಹೌದು ಹೇಳುವ ವಿಷಯ ಐತಿ ಸರ ಬಹಳಷ್ಟು ಮಾರ್ಮಿಕವಾಗಿರತಕ್ಕಂತ ಮಾತನ ಹೇಳಿ ನಿಮ್ಮನ್ನೆಲ್ಲ ಕುಲು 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 ಭೌಶಕ ಪಾಮಲ್ಲೆಲ್ಲ ಬೆಂಗಳೂರು ವಿಧಾನ ಸಭಾ ಐತೆ ತಿಳ್ಕೊಂಡು ಹೋದ್ ನಿಮಗೆ ವಿಧಾನ ಸಭೆ ದಾಗ ಕುಂಡಸಾರಿ ಕುಂಡಸಾರಿ ಅಪ್ಪ ನಮ್ಮ ಶಿವಣ್ಣ ಬೀಗರು ಅವು ವಿಧಾನಸೌಧದಾಗ ಅಲ್ಲಿ ಮ್ಯಾಲೆ ಕೂತಿದ್ದು ಬಡದ ನಿಮ್ಗೆ ಯಾವಾಗ ವಿಧಾನಸೌದಾಗ ಸೀಡ್ ಸಿಗುವುದಿಲ್ಲ ಕುರ್ಚಿ ಕುಂಡ್ರವ್ರ ಇಲ್ಲಿ ದೇವರ ವಿಷಯನ ನೀವು ನಮ್ಮ ಮಾತಾ ಅಂದ್ರ ನಮ್ಮ ಭಟ್ ನಮ್ಮ ಕಣ್ಣಾಗ ಚುಚ್ಚಿ ರೀ ಹೌದಾ ಯಾಕ ಅತ್ಯಂತ ಪ್ರೇಮದಿಂದ ಹವ್ಯಾಸಿ ಕಲಾವಂತರನ್ನು ಉದ್ದೇಶಿಸಿ ಮಾತಾಡೋ ಬರಾಟದೊಳಗ ದೇವರಿಗೆ ರೋಗ ಐತಿಪಾ ಅಂತಂದ್ರ ದೇವ್ರು ಬಂದಿದ್ದ ನಿನ್ನ ಪರೀಕ್ಷೆಗಾಗಿ ಹೌದು ನಿನ್ನ ಪರೀಕ್ಷೆಗಾಗಿ ಮತ್ತೆ ರೋಗ ಐತೆ ಅಂದ್ರೆ ದೇವರಿಗೆ ರೋಗ ನಾವೆಲ್ಲ ಇಲ್ಲಿ ಕೂಡ ನಮಗೆಲ್ಲ ಹನ್ನೆರಡು ಬ್ಯಾನೆ ಹೆತ್ತಾವ ಇಲ್ಲೇ ತೊಳ್ಕೊಳತ್ ಗುರುನಾಥನ ಗುಡಿಯಾಗ ಪ್ರಥಮವಾಗಿ ಬಾಳ ಮಾತಾಡುದು ಬೇಡ ಒಂದೇ ವಿಷಯ ಮಾತಾಡಿ ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಾಗ ಹೊತ್ತೊತ್ತಿಗೂ ಸಮಯಕ್ಕನುಗುಣವಾಗಿ ಗಾಳಿ ಬೆಳಕು ನೀರು ಕೊಟ್ಟ ಸಲುವಾರ ಅವ ಪರಮಾತ್ಮ ಈ ಮಹಮದಲ್ಲಿ ಆಗಿರ್ಲಿ ಯಾವ ಪ್ರಾಣಿಗಳಿಗೆ ಎಂತಾದ ಬೇಕ ಅಂತಾದ ಬಣ್ಣ ಕೊಟ್ಟಾನ ನಮ್ಮ ಊಟ ನೀಡ್ತಾನ ಯಾವ ಪ್ರಾಣಿ ಯಾವ ಮನುಷ್ಯನಿಗೆ ಎಂತಾದ ಬೇಕಂತಾದ ಅಂತಾದ ಧ್ವನಿಯನ್ನ ಅವ್ರವರ ಕಂಠಸ್ಥಾನದಾಗಿರ್ತಾನ ಹೌದಾ ಅದಕ್ಕೊಬ್ಬ ಕವಿ ಹೇಳ್ತಾನ ಏನತ್ರಿಪ್ಪ ಇಂಗಿನೋಳು ನಾಥವನ ತೆಂಗಿನೋಳು ಎಳೆ ನೀರವನ್ನ ಬ್ರಂಗ ಕೋಗಿಲೆಯ ಕಂಠದೋಳು ಗಾಯನವನ ತುಂಬಿದವರಾರು ಅಂತ ಕೇಳ್ತಾರ ಹೌದು ಹೆಂಗ ಹೌದು ಇಂಗಿನೋಳು ನಾಥವನ ತೆಂಗಿನೋಳು ಎಳೆ ನೀರವನ್ನ ಬ್ರಂಗ ಕೋಗಿಲೆಯ ಕಂಠದೋಳು ಗಾಯನವನ ತುಂಬಿದವರಾರು ಯಾರು ಎಪ್ಪ ಯಾರು ಒಬ್ಬ ಭಕ್ತ ರಾಮದಾಸ್ ಮಹಾರಾಜ್ರ ಭಕ್ತ

ಇಟ್ಟೆಲ್ಲಾ ಮಂದಿ ನನ್ನ ಕೈಯಾಗ ದುಡಿದು ಹೊಟ್ಟೆ ತುಂಬಿಸ್ಕೋತಾರ ಅನ್ನತಕ್ಕಂತ ಭಾವ ಒಳಗೆ ಬತ್ರಿ ಅಪ್ಪ ಭಕ್ತರ ಮನದೊಳಗ ಬತ್ತ ಭಕ್ತನ ಮನದೊಳಗ ಅವಾಗ ಪರಮಾತ್ಮನ ಸ್ವರೂಪಿ ರಾಮದಾಸ್ ಮಹಾರಾಜರು ಇದನ್ನ ಸೂಕ್ಷ್ಮವಾಗಿ ಶಿವಾಜಿ ಮಹಾರಾಜರ ಅಂತಃಕರಣದ ತಿಳ್ಕೊಂಡು ತಿಳ್ಕೊಂಡು ರಾಮದಾಸ್ ಮಹಾರಾಜರು ಮಹಾರಾಜ್ ಶಿವಾಜಿ ಜರ ಹೊರಗೆ ಹೋಗಿ ಬರೋಣ ಗಾಳಿ ಹವಕ್ಕೆ ಹೋಗಿ ಬರೋ ಬಾ ಹಿಂಗ ವಾತಾವರಣದಾಗ ಜರ ಅಡ್ಡಾಡಿ ಬರೋಣ ತಿಳ್ಕೊಂಡ್ ಬೆಟ್ಟ ಗುಡ್ಡು ಕಾಡು ಮೇಡ ಅಲ್ಲಾಡಕ ರಾಮದಾಸ್ ಶಿವಾಜಿನ ಕರ್ಕೊಂಡು ಹೊರಗು ಅದ್ ಶಿವಾಜಿ ಮಹಾರಾಜರು ಮತ್ತು ರಾಮದಾಸ್ ಮಹಾರಾಜರು ಹೊಂಟಾರಪ್ಪ ಅಂತಂದ್ರ ಅವ್ರ ಕೈತಾಳಗ್ ಹಿಂದ ಮುಂದ ಸೇವಕರು ನಾಲ್ಕು ಮಂದಿ ಎಲ್ಲಾರ ಜೊತೆಗೆ ಇದ್ರು ಇದ್ರಪ್ಪ ಹತ್ತೆ ಇದ್ರು ಅವಾಗ ಶಿವಾಜಿ ಮಹಾರಾಜ್ ಹೇಳ್ತಾರ ಮಹಾರಾಜ್ ನಿನ್ನ ಕೈಯಾಗಿದ್ದ ಕೆಲಸಗಾರಿಗೆ ಈ ಬಂಡಿ ಐತ್ಲಾ ಈ ಬಂಡಿ ಒಡಿ ಅಂತ ಹೇಳ ದೊಡ್ಡ ಒಂದು ಬಂಡಿಗಲ್ಲ ಬಿದ್ದಿತ್ತು ಹೌದಾ ಆ ಬಂಡಿ ಒಡಿಯತ್ತಂದ್ರು ಅವಾಗ ಮಹಾರಾಜ ತನ್ನ ಹಚ್ಚಿ ಆಜ್ಞೆ ಮಾಡಿದಾಗ ಆ ಬಂಡಿಗಲ್ಲನ್ನ ಕೈತಳಗ ಸೇವಕರ ಕಾರ್ಮಿಕರ ಆ ಬಂಡಿ ಒಡದಾಗ ಆ ಕಲ್ಲಿನ ಕೆಳಗೆ ಏನ್ ಹುಟ್ಟಿತ್ತಪ್ಪ ಅಂದ್ರೆ ಒಂದು ಕಪ್ಪಿ ಕರ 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 ಹೌದು ಅದಕ್ಕೆ ಸಮಯ ಕನುಗೊಂಡು ನನಗೆ ನೀರೈತಿ ಇದನ್ನ ಒಡದಾಗ ಶಿವಾಜಿ ಮಹಾರಾಜ್ ನೋಡಿ ಹೈಪ್ ಪಾದ ಯಾಕೆ ಮಹಾರಾಜ್ ಹಿಂಗ್ ಮಾಡಾಕ್ತಾರ ರಾಮದಾಸ್ ಗುರುಗಳು ಅಂತ ತಿಳ್ಕೊಂಡ ಶಿವಾಜಿ ಮಹಾರಾಜ ಅನ್ನ ಅವನು ಶಾನೆ ತಿಳ್ಕೊಂಡ ಪಟ್ನ ರಾಮದಾಸ್ ಪಾದ ಇಟ್ಕೊಂಡೆ ಅಲ್ಲ ಶಿವಾಜಿ ನಿತ್ಯ ಸಾವಿರಾರು ಮಂದಿಗೆ ನೀ ಅನ್ನ ಹಾಕಾವಂತಂದಿ ಈ ಕಲ್ಲಿನ ಕಪ್ಪಿ ಈ ಕಪ್ಪಿಗೆ ಅನ್ನ ಹಾಕಿ ಸಜೀದ ಯಾರೋ ಅಂತ ಕೇಳಿದ ಯಾರೋ ಶಿವಾಜಿ ಅವಾಗ ಸಾಗರದ ಸಾಷ್ಟಾಂಗ ದರ್ಶನ ಮಾಡಿದ ಶಿವಾಜಿ ಹಂಗ ಕನಕದಾಸ ಹೇಳ್ತಾರ ಒಂದು ಮಾತ ತಲ್ಲನ ಸದಿರು ಕಂಡು ತಾಳು ಮಣವೆ ಎಲ್ಲರನ್ನು ಸಲಹುವನು ಹೌದಾ ಏನು ತಲ್ಲನ ಸದಿರು ಕಂಡು ತಾಳು ಮಣವೆ ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯ ಬೇಡ ಕಲ್ಲಿನಲ್ಲಿ ಹುಟ್ಟಿ ಕೂಗುವ ಕಪ್ಪೆಗೆ ಬೆಟ್ಟದ ತುದಿಯಲ್ಲಿ ಹುಟ್ಟಿದ ರೋಕ್ಷಕ್ಕೆ ಕಟ್ಟಿಯನ್ನು ಕಟ್ಟಿ ನೀರ್ ಎರೆದವರು ಯಾರು ಗುರುವೇ ಅಲ್ಲಿ ನೀರ್ ಎರದವ್ರು ಯಾರು ಅದಕ್ಕ ಸಂಶಯ ಬೇಡ ಭಗವಂತ ನಮ್ಮನ ಹುಡ್ಶನಪ್ಪ ಅಂದ್ರ ಸಾಕವಮ್ಮ ಸಲ್ವ ನಮ್ಮ ಪಾಲನ ಪೋಷಣೆ ಮಾಡಿ ಮಾಲಕ ಅದಕ್ಕ ಈ ಭಗವಂತನ ನಾಮಾಮೃತ ನೋಡ್ರಿ ಬಹಳ ದೂರಿನ ಉದಾಹರಣೆ ಬೇಡ ಈ ಪಂಚಮಾಭೂತದ ಶರೀರ ಕೊಟ್ಟಾನ ಹ ಹ ಪಂಚಮಾಭೂತದ ಶರೀರ ಕೊಟ್ಟಾನ ನಿಮ್ಮೆಲ್ಲರಿಗೂ ಗೊತ್ತತಿ ಐದು ತತ್ವದಿಂದ ಈ ಶರೀರ ಆಗೈತಿ ಪಾತ ಈ ಶರೀರಕ್ಕ ಸುಂದರವಾಗಿರ್ತಕ್ಕಂತ ಒಂದು ರೂಪ ಇಟ್ಟಾನ ಹ ಹ ನರಶ್ಯಾಭರಣ ರೂಪಂ ರೂಪ ಗುಣಂ ಗುಣ ಶ್ಯಾಭರಣ ಜ್ಞಾನಂ ಜ್ಞಾನ ಶ್ಯಾಭರಣ ಶಂ ಹೌದ್ ಹೌದು ನೀ ಸ್ವಂ ಹ ಹ ಹೆಂಗ್ರಿಯಪ್ಪ ಅಲ್ಲ ಈ ಶರೀರಕ್ಕೆ ಒಂದು ರೂಪ ಇಟ್ಟಾನೆ ಹಾಂ ಹಾಂ ರೋಪ್ ಇರ್ಲಾರ್ದವ್ನಿಗೆ ಒಂದು ಗುಣ ಇಟ್ಟಾನೆ ಗುಣ ಇಟ್ಟಾನ ಗುಣ ಇಲ್ಲ ಇಲಾರ್ದ ಅವ್ರ್ಗೆ ಒಂದು ಜ್ಞಾನರೇ ಇಟ್ಟಾನೆ ಜ್ಞಾನ ಇರ್ಲಿತ್ತಂದ್ರೆ ರೀ ಯಪ್ಪ ಎದ್ದೋಗಿ ಮಾಡ್ಕೋದಪ್ಪ ಗಾಡ್ಯಾಗ ಹಾಂ ಇಲ್ಲಿ ಹೇಳೋ ವಿಷಯ ಕೇಳ್ತಮ್ಮ ಹೆಂಗೆ ರೀ ನಮಗೆ ಸೋಂಕ್ಷ್ಮವಾಗಿರ್ತಕ್ಕಂಥ ಗಾಳಿ ಕಸಾ ಕಣ್ಣಾಗ ಬರಬಾರ್ದಂತ ಕಣ್ಣು ಕೊಟ್ಟಾನೆ ಕಣ್ಣಿಗೆ ಮ್ಯಾಲ ರೆಪ್ಪೆ ಇಟ್ಟಾನೆ ರೀ ಆ ಏನೋ ಹೋದ್ರ ಸುದಿಕ ಡೈರೆಕ್ಟ್ ಒಳಗೆ ಹೋಗ್ಬಾರ್ದು ಇದಕ್ಕೆ ಮೊದಲು ತ್ವಡೆ ತಟ್ಟಸ್ಲ ತಿಳ್ಕೊಂಡ ಪಂಕ ಅದಕತೆ ಪಂಕ ಅದ್ಗತೆ ಏನು ದನಗಳಿಗೆ ಮೇವು ಕೊರದ್ದು ಹತ್ತಿರದಿಲ್ಲ ಮಿಶ್ರಮದಾಗ ಏನು ಹಂಗೆ ತುರುಗ್ತಾರೋ ಬಾಯ ಹಾಗೆ ಹಂಗೆ ರೀ ಇವ್ಕೆ ಮವತ್ತೆರಡು ಒಳಗೆ ಹಲ್ಲು ಇಟ್ಟಾನ ಸಣ್ಣ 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 ಮಾಡಿ ಮಾಪಿ ಇಟ್ಟಾನ ಮಾಪಿ ಹೌದಾ ಇದನ್ನ ಹೆಂಗೆ ಮ್ಯಾಲೆ ಬಾಯಾಗ ಹಾಕ್ತಿತ್ತಮ್ಮ ಹಿಂದೆ ಮುಂದೆ ಕೂಡಿ ಪಾಣೋಳಿಗೈತಿ ರೀ ಹೌದ ಏನು ಹೊಂಟ ಸರಳ ಹೊಕ್ಕತ್ತೇವೆ ಅದ ಏ ಹೋಗುದಿಲ್ಲ ರೀ ಜೀರ್ಣ ಆಗ್ಬೇಕಲ್ರಿ ಅದ ನೆನಕೆ ಹಾಕ್ಬೇಕು ಹಂಗೆ ಹೊಂಟಿತಾರೆ ಇದು ಮಂದ್ಯಾಗ ಆಗಿಲ್ಲೋ ವೈರ್ ಇದಕ್ಕೆ ಮೂರು ಹಾಲಿಗತ್ ಹೇಳ್ತಾರೆ ಹೌದಲ್ಲ ಹಂಗೆ ಯಾವ್ಯಾವ ಪ್ರಾಣಿಗಳಿಗೆ ಏನೇನು ಬೇಕು ಎಂಥದು ಬೇಕಂತದ ಅಂತದು ಬಣ್ಣ ಇಟ್ಟಾನ ಅನ ಧ್ವನಿ ಕೊಟ್ಟಾನೆ ಅದು ನೋಡ್ಲಿಕ್ಕೆ ಸೃಷ್ಟಿ ಸೊಬಗನ್ನ ಹುಟ್ಸ್ಯಾನ ಅವಕ್ಕೆ ಇದನ್ನ ಪಾಲನ ಪೋಷಣೆ ಮಾಡ್ಯಾನವ ಮಾಡ್ಯಾನ ಇಂತ ಒಂದು ಸೃಷ್ಟಿ ಸೊಬಗನ್ನ ನಮಗೆ ಕಣ್ತುಂಬ ನೋಡಿ ಆನಂದ ಮಾಡ್ಕೊಳಿಕಪ್ಪ ಅಂತಂದ್ರೆ ಬಿಕಾರಿ ಭಿಕ್ಸುಕ್ಕ ಯಾರು ಇಲ್ಲ ಅದಕ್ಕಾಗಿ ನಾವೇನ್ ಮಾಡ್ಬೇಕಾಗೇತಿ ಈ ಮೂಗುನತ್ತು ಕೊಟ್ಟನ ಏನ ಮೂಗು ಕೊಟ್ಟನು ಏನು ಮೂಗುನತ್ತು ಕೊಟ್ಟನು ಏ ಮೂ ಕೊಟ್ಟನ್ರಿಯಾ ನೋಡ ಇಲ್ಲ ಇಲ್ಲ ಉಲ್ಟಾ ಹೆಂಗ್ ಮಾತಾಡ್ತಿ ಅದಕ್ಕೊಂದು ಮೂಗು ನತ್ತು ಹೌದು ಎಲ್ಲಿ ಬಂದ ಮೇಲತ್ತದು ಎಲ್ಲಿ ಬಂದ ಮೇಲೆ ಸಂಘ ಮಾಡಿ ಪತ್ತಾರ ಆಗಿದ ಮುತ್ತ ಮುತ್ತೇನು ಮುಗುನತ್ತ ಮುಗುನತ್ತ ಪತ್ತಾರ ಅಂತ ತಿಳ್ಕೊಂಡ ಇನ್ನೊಂದ್ ಕಡೆ ಗಿಡ ಹಾಕಿಬಿಡ್ತೈತಿ ಏನು ಏ ಇಲ್ರಿಪ್ಪ ಅದನ್ನ ಎಲ್ಲಿ ಇಡ್ಬೇಕಾಗಿತ್ರಿ ನಾನು ನೀನು ಅಲ್ಲೇ ಇಡ್ಬೇಕ್ರಿ ಮುಗನ್ಯಾಗ ಅಲ್ಲೇ ಮುಗಿಗಿರಿ ಅಂದ್ರ ಆ ಲಿಟ್ರನ್ ಅದೊಂದು ಸಿರಿ ಐತಿ ಅದಕ್ಕೆ ಶೃಂಗಾರ ಐತಿ ಹೌದೌದು ಅದಕ್ಕೆ ನಮಗೂ ನಿಮ್ಗೆ ಕೂಡಿಕೊಂಡ ಪರಮಾತ್ಮ ಇಂತ ಪಂಚಮಾಭೂತದ ಶರೀರ ಕೊಟ್ಟಾನ ಕೊಟ್ಟ್ರಿ ಅಪ್ಪ ಇದ್ರೊಳಗ ನಾವ್ ಏನು ತುಂಬಬೇಕಾಗೈತಿ ಏನ್ರಿಪ್ಪ ಆ ಭಗವಂತನ ನಾಮೃತವನ್ನು ತುಂಬಬೇಕ ಬಿಟ್ಟು ಬಂಜಾಡ ರೊಟ್ಟಿ ಜೋಳದ ರೊಟ್ಟಿ ಸಜ್ಜಿ ರೊಟ್ಟಿ ಅಣ್ಣ ಆಂಬ್ಲಿ ಎಲ್ಲ ತರ ತುಂಬಿದ್ರೆ ಏನಾಕತ್ತ ಅವು ಹಾಕ ಟೈಮ್ ಟೈಮ್ ನಿಂದ ಮದ್ವೆ ಅದು ಆಗೇತಿ ಇಲ್ಲ ಏ ಆಗೇತಿಲ್ಲಪ್ಪ ಮತ್ತ ನಿನ್ನ ಮದ್ವೆ ಆಗಿ ಕೊಟ್ಟಾರ ಬೀಗರು ಏನ್ ಕೊಟ್ಟಾರ ಬಿಡ್ರಿ ರಗಡ್ ಹೊಂಡ ಕೊಟ್ಟಾರ ಮತ್ ಎಲ್ಲ ತರ ಕೊಟ್ಟಾರ ಟ್ರೆಜರಿನೂ ಕೊಟ್ಟಾರ ಟ್ರೆಜರಿ ಹೌದು ಆ ಟ್ರೆಜರಿ ಆಗಿ ಏನ್ ಇಡ್ಬೇಕು ಏನ್ ಕುಳ್ಳ ಕಟ್ಟಿಗೆ ಇಟ್ರೆ ಬಾಳ ಅನುಕೂಲ ಆಕತ್ತ ನಮ್ ವಿಷಯ ಕೊಯ್ಲಿ ನೋಡ ಕುಳ್ಳಿಡ್ಬೇಕತ್ತ ಇಲ್ಲ ಮಳೆ ತೋದ್ ಹೋಗ್ತಾವ್ರೆ ಅಲ್ಲ ಬೀಗರಿಗೆ ಟ್ರೆಜರಿ ಕೊಟ್ಟರೆ ಏನೋ ಅಲ್ಲ ಮತ್ತೆ ಹೌದು ಆ ಏನು ಟ್ರೆಜರಿಗೆ ಬೀಗರೇನೇ ಇಟಾರ್ ಹೋಗೋದರಾಗ ಅಮ್ಮಾ ಬಂಗಾರ ಇಟಾರ್ ಇಲ್ಲಿ ವಿಷಯ ಹೇಳದೈತಿ ಆ ಬೀಗರೆ ಕೊಟ್ಟಂತ ಟ್ರೆಜರಿ ಒಳಗ ಕುಳ್ಳಾ ಕಟ್ಟಿಗೆ ತುಂಬೋದಲ್ಲ ಹಹ ಏನ್ ಅದಕ್ಕೆ ಏನು ತುಂಬಬೇಕು ನೀನು ಹುಡುಕಂತಾ ಅಥವಾ ಇರತಕ್ಕಂತಹ ಬೆಳ್ಳಿ ಬಂಗಾರ ವಸ್ತ್ರ ವೈಢೂರ್ಯಗಳ ರೂಪಾಯಿ ದನ ಕನಕ ದಿಂತರ ಸಿರಿ ಐತಿ ಅದಕ್ಕೆ ಹಂಗ ಪರಮಾತ್ಮ ಕೊಟ್ಟಂತ ಈ ಟೆಸರಿ ಒಳಗೆ ಅವನು ನಾಮಾಮೃತ ಇಡ್ಬೇಕಾಗಿ ಪುಣ್ಯಾತ್ಮರೇ ಇದಕ್ಕೆ ಸಂಪತ್ತ ಸಿರಿ ಯಾವುದೂ ಇಲ್ಲ ಆಗೈತೆ ಅದಕ್ಕ ಪುಣ್ಯಮಯವಾಗಿರತಕ್ಕ ನನ್ನಪ್ಪ ಕುರುಗಾರ ಹಬ್ಬರ ಮತ್ತು ಹಂಬಲಿ ಜಾತ್ರೆ ನಿಮಿತ್ತವಾಗಿ ಏನೋ ಮಾತಿಗೆ ಮೊದಲ ಈ ದೇವರ ವಿಷಯವನ್ನ ಗುರುನಾಥ ಕೊಟ್ಟಂತ ಒಂದ ಮತಿಗೆ ನಿಲಿಕ ವ್ಯವಹಾರಗಳನ್ನ ಮಾಡೋದ್ರ ಜೊತೆಗೆ ನನ್ನ ಎರಡ ಮಾತಿದ್ರು ಆಮಿಟ್ಟ ಇನ್ನು ಘರ್ಷಣೆ ಮುಖಾಂತರ ಒಂದು ಪ್ರಶ್ನೆ ಕೇಳ್ರಿ ಅಂತ ಹಿರಿಯಾರ ಅಂದಿದ್ರು ಬಹುಶೇಕ ಸರ್ ಕೇಳಿಲ್ಲ ಹೌದ್ ಹೌದ್ರಿ ಕೇಳಿಲ್ಲ ಅವ್ರಿ ಸರ್ ಆ ಚಾನ್ಸ್ ಅವ್ರಿಗೆ ಕೊಟ್ಟಿದ್ವಿ ನಾವು ಹೌದ್ ಏನ್ ಇಟ್ಟ ಸಾಕಂತ ಬಿಟ್ರು ಏ ಅದು ಒಂದ್ ಅವನು ಹಿಡ್ಕೊಲ್ಯಾ ನಾಯಕ್ ಯಾಕಿ ಬೇಕೇನ ಶೀಟ್ ನಮ್ಮ ಮೇಲೆ ನಮ್ಮ್ಯಾಲ ಬಿಟ್ಟಾರ ಗೊತ್ತಿಲ್ಲ ನಮ್ಮ ಬೀಗ್ರದ ಆಟ ತಿಳಿಯಂಗಿಲ್ಲ ದೊಡ್ಡ ದೊಡ್ಡ್ರಿ ಅವರೇ ಏನ್ ರೀ ದಂಡಿದು ಆಗ್ಲಕತ್ತೈತಿ ಆದ್ರೆ ಹಿಂದಿನವ್ರರೆ ಕೂಗಿಲು ಒದ್ರದಂಗತ್ತ ಇವ್ರರೆ ಕಾಯಿ ಒದಿರದಂಗ ಆಗ್ಲಕತ್ತೈತೆ ತಾವು ಅವರೆ ಹಂಗೆ ಒದಿದಂಗಿತ್ತ ಅತೃತ್ವ ಹೆಂಗ್ರಿ ಹೆಂಗೆ ರೀ ಅಥವಾ ಅವ್ರ ವಯಸ್ಸಿಗೆ ಕಿಮ್ಮತ್ ಕೊಡ್ರಿ ಮಾಸ್ತರ್ ವಯಸ್ಸಿಗೆ ಕಿಮ್ಮತ್ ಕೊಡೂ ಮತ್ತೊಬ್ಬರಿಗೆ ಮತ್ತೊಬ್ಬರಿಗೆ ಟಿಂಗಲ್ ಮಾಡ್ಬೇಕಾದ್ರೆ ಅವ್ರಿಗೆ ಟಿಂಗಲ್ ಇರತ್ತತ್ ಹಿಂದೆ ಹಂಗೆ ಮಾತಾಡಬಾರ್ದೆಲ್ಲ ಹಿರಿಯ ಮನುಷ್ಯರು ಆಗ್ಯಾರ ಕರೆ ಮಾತಾಡಬಾರ್ದನ ವಿಷಯ ವಜನ್ದಾಗ ಇರಬೇಕು ಮಾತು ಮಾತಾಡ್ತಾನ ಕೇಳು ಹೇಳಿ ಒಂದ್ ಹತ್ ಹೇಳ್ರಿ ಮುತ್ತಾಪ್ ಚೇರ್ಮನ್ ಮಾತಾಡ್ಯಾರಪ್ಪ ಅಂದ್ರ ನನಗೆ ಮಾತಾಡ್ರ ನೀ ಬೆಲೆ ಏ ಕೊಡಬೇಕ್ರಿ ಹಂಗ ಅವರು ನನ್ಕಿಂತ ದೊಡ್ಡ ಅವ್ರ ನಮ್ಮ ಅನುಭವಸ್ಥರು ಮತ್ತು ಮತ್ತು ನಮ್ಮ ಅಣ್ಣನ ಸ್ವರೂಪಿ ಅಥವಾ ತಂದೆ ಸ್ವರೂಪಿ ಅಂತ ತಿಳ್ಕೊಂಡು ಇದೊಂದು ಸಲ ಮಾಪಿ ಮಾಡು ಏ ಮಾಡುಣ್ರಿ ತಗೋರಿ ಮತ್ತೆ ನಾ ನಿನಗೆ ಸುಮಾರು ಮಾಡಿ ಮಾತಾಡ್ತನಪ್ಪ ಅಂದ್ರೆ ನೀನು ಕೆಟ್ಟದು ಎತ್ ನಿನಗೆ ಬಟ್ ಮಾಡ್ತೀನಪ್ಪ ಅಂದ್ರೆ ನನಗೆ ಎಟ್ಟಾಗಿರ್ತಾವೆ ಬಟ್ಟೆ ಕಡೆ ಎಟ್ಟಾಗ್ಯಾವ ರೀ ನಾಲ್ಕು ಆಗ್ಯಾವ ರೀ ನಾಲ್ಕು ನಾಕ ಆ ಮುಖಕ್ಕೆ ಮಸಿ ಬಳಿ ಬೇಕಾರ ಮೊದಲು ಏನು ಮಾಡ್ಕೊಬೇಕು ನಾನು ನಿಮ್ಮ ಕೈಗೆ ಹಚ್ಕೊಬೇಕಾಗ್ತೈತಿ ನನ್ನ ಕೈಗೆ ಹಚ್ಕೊಬೇಕ ಹೌದಾ ಹಂಗ ಸುಮಾರು ಇದ್ದಾವೆ ಜಗತ್ತು ಸುಮಾರು ಕಾಣಸ್ತೈತಿ ಚಲುವಿನ ಇದ್ದಾಗಿ ಚಲೋ ಅದು ಸುಮಾರು ಕಾಣಸ್ತೀನಿ ಇದೊಂದು ನೀನು ತಿಳ್ಕೊ ಹೌದು ಹೌದು ಆಂ ಜಗತ್ ಹೆಂಗೆ ಕಾಣಿಸ್ತೈತಿ ಈ ಹೇಳ್ತಾರ ಕಾಮಾಲಿ ಕಣ್ಣಿಗೆ ಜಗತ್ತೆಲ್ಲ ಹಂಗ ಕಾಣಸ್ತಿರ್ತತಿ ಅವುಗಳ ಕಡೆ ಲಕ್ಷ್ಯ ಕೊಡಬಾರ್ದ ಹಾಸ್ಯ ಚಿಟಾಕಿ ಏನೇನೋ ಮಾಡಿ ಮಂದಿನ ಜನಸ್ಬೇಕು ನಗಸ್ಬೇಕು ಮನವನ ಅಂತ ತಿಳ್ಕೊಂಡ್ ಹಂಗ ಮನೋರಂಜನೆ ಕಾರ್ಯಕ್ರಮ ಮಾಡಾಕತ್ತರ ಆ ಅದ್ರ ಕಡೆ ನೀ ಲಕ್ಷ್ಯ ಕೊಡ್ಬಾರತಮ್ಮ ನೀ ಹೆಂಗದಿ ಗೊತ್ತೇನಿ ಹಗಲೋದ್ ನಮ್ ಜೋಡಿ ಉಳ್ಳ್ಯಾಡೀ ರಾತ್ರಿ ಟೈಮ್ ಏನ್ ಮಾಡಿ ಗೊತ್ತೇನಾಂಗರಿ ಹಾಸ್ಯಾಗ ನೀ ಆಗಬೋದ್ ನಮ್ ಜೋಡಿರಿ ರಾತ್ರಿ ಮನೆಯಾಗ ಮಗ ಹಾಸ್ಯಾಗ ಉಳ್ಳ್ಯಾಡವದ ನೀವ ಅದಕ್ಕೆ ಯಾ ಟೈಮ್ ದಾಗ ಇರ್ತೈತಿ ಗೊತ್ತಿ ಕೈ ಕೊಡಗ ಬಂದಿತ್ತಿದ ಇನ್ನ ಪ್ರೇಮ್ ಒಂದು ಒಂದ್ ನಾಲ್ಕು ನೋಡಿ ಭಕ್ತಿಯ ಪದ್ಯವನ್ನು ಹಾಡಿ ನನ್ನ ಭಗವಂತ ಹೆಂಗದಾನಪ್ಪ ಅಂತಕ್ಕಂಥ ವಿಷಯ ಹೇಳ್ಬೇಕಾಗಿತ್ತು